ಇನ್ನೂ ಒಂದು ತಿಂಗಳು ಹೋದರೆ 2 ವರ್ಷ ಆಗುತ್ತೆ ಬಸಪ್ಪನ ಇಲ್ಲಿಗೆ ಬಂದು ನಮ್ಮ ಮನೆಯಿಂದ. ಅವತ್ತೂ <clears throat> ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ಬಸಪ್ಪನ ನಾನು ಇಲ್ಲಿ ಕಳಿಸ್ಕೊಟ್ಟಿದ್ದು. ಅವತ್ತಿಂದ ಈ ಕಡೆ ಬಂದರೆ ನನಗೆ ಧ್ಯಾನ ಎತ್ಕೊಂಡ್ರೆ ನಾನು ಇಲ್ಲಿ ಬಂದು 12 ಗಂಟೆ ರಾತ್ರಿ ಆಗಲಿ ನಾನು ನೋಡಿಕೊಂಡೆ ಹೋಗಿರೋದು. ಏನಣ್ಣ?
ಹೌದು.
ಆಮೇಲೆ ಮಲ್ಲೇಶಣ್ಣವರು ಇಲ್ಲಿ ಗುರುಗಳು ಮತ್ತು ಇಲ್ಲಿದ್ದೆಲ್ಲ ರಾಯಭಾರಿ ಅವರು ಅಷ್ಟೇ, ನಾವು ಬರ್ತೀವಿ ಅಂತಂದರೆ ಅಷ್ಟೇ ವಿಶೇಷವಾಗಿ ನಮ್ಗೆ ಕಾಯ್ಕೊತಾರೆ. ಅದಕ್ಕೆ ನಾವು ಯಾವತ್ತೂ ನಮ್ಮ ಅವರ ಬಾಂಧವ್ಯ ಅದು ಒಂದು ನಮ್ಗೆ ಸೇಮ್ ಫ್ಯಾಮ್ಲಿ ಥರನೇ ದೇವಸ್ಥಾನ. ಆಮೇಲೆ ವಿಶೇಷವಾಗಿ ಇವತ್ತು ನಾನು ಬಂದಿರೋದು ಇಲ್ಲಿ ಬೆಂಗಳೂರು ರೇಸ್ಗೆ ಡೇಟ್ ಹಾಕ್ಸಕ್ಕೆ. ಹೋದ ವರ್ಷ ಡೇಟ್ ಹಾಕ್ಸಿದ್ದು ಇಲ್ಲೇ, ಇಲ್ಲಿ ಡೇಟ್ ಹಾಕ್ಸಿನೇನೆ ನಾನು ರೇಸ್ ಮಾಡಿದ್ದು. ಈ ವರ್ಷನೂ ಇಲ್ಲೇ ಡೇಟು. ಬಸಪ್ಪನು ಬರ್ತೈತೆ, ಒಂದೇ ಬಸಪ್ಪನೇನೆ. ಮತ್ತು ನಮ್ಮ ಸಪ್ಲಮ್ ಏನಣ್ಣ, ಖುಷಿನಾ?
ಸರಿ ಅಣ್ಣ.
ಬಸಪ್ಪನ ನೋಡೋಕೆ ಅಲ್ಲಿ ಬೆಂಗಳೂರು ಸುತ್ತಮುತ್ತ ಇರೋರು ಎಲ್ಲ ಬನ್ನಿರಿ, ಅಲ್ಲೇ ಸಿಗ್ತಾರೆ. ನಮ್ಮ ಚಾಮುಂಡೇಶ್ವರಿ ಬಸಪ್ಪನು ಎಲ್ಲರ್ಗೂ ಒಳ್ಳೇದು ಮಾಡಲಿ. ನಮ್ಮ ರೇಸು ಯಶಸ್ವಿ ಮಾಡೇ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಡೇಟ್ ಕೇಳ್ಕೊಂಡು ಹೋಗೋಕೆ ನಾನು ಬಂದಿರೋದು ಇವತ್ತು. ಮಾರ್ಚಲ್ಲಿ ಮಾಡೋ ಡೇಟು ರೇಸ್ ಸಾರಿ, ಮಾರ್ಚಲ್ಲಿ ಮಾಡೋ ರೇಸು ಡೇಟು. ವಾಯ್ಸ್ ಸ್ವಲ್ಪ ಇದಾಗೈತೆ, ಯಾಕಂದರೆ ಮೆರವಣಿಗೆಗಳು ಊರುಗಳಿಗೆ ಹೋಗಿ ಹೋಗಿ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಕಿರ್ಚಿ ಕಿರ್ಚಿ ಅಂದರೆ ಹುಡುಗರು ಜೋಶಲ್ಲಿ ಹೇಳೋವಾಗ ನಾನು ಸುಮ್ಮನೆ ಇರೋಕ್ಕಾಗಲ್ಲ.
ನಾವು ಹೇಳಿ ಅದು ಅಭ್ಯಾಸ.
ಅದಕ್ಕೆ ಆಮೇಲೆ ನಿಮ್ಮ ಚನ್ನಪಟ್ಟಣ ಟೌನ್ಗೆ ಬಂದಿದ್ದೆ. ನಮ್ಮ ಹುಡುಗಂದು ಏನು ಫ್ಯಾಷನ್ ಅಣ್ಣ, ಫ್ರೆಂಡ್ಸ್ ಫ್ಯಾಷನ್ ಅಂತ ಬಟ್ಟೆ ಅಂಗಡಿ. ಜನಸಾಗರಕ್ಕೆ ನಾನು ಯಾವತ್ತೂ ಚಿರಋಣಿ. ದಯವಿಟ್ಟು ಫೋಟೋಗಳು ಹಿಡ್ಕೊಳಕ್ಕಾಗಿಲ್ಲ, ನಮ್ಗೆ ಮಾತಾಡ್ಸಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡ್ರಿ. ನಿಮ್ಮ ಮನ್ಸುಗಳಲ್ಲಿ ನಾನು ಯಾವಾಗೂ ಸಾಯೋವರೆಗೂ ಇರ್ತೀನಿ. ನಮ್ಮ ಕಾರ್ಯಗಳಲ್ಲಿ ಪ್ರತಿಯೊಂದರಲ್ಲೂ ನಿಮ್ಮನ್ನು ನಾನು ಕಾಣ್ತಾ ಇರ್ತೀನಿ. ಎಲ್ಲ ಊರುಗಳವರೆಗೂ ನಾನು ಹೇಳೋದು, ನಾನು ಚಿರಋಣಿ. ಈ ಕರ್ನಾಟಕದ ಜನತೆ ನನ್ನ ಮೇಲಿಟ್ಟಿರೋ ಪ್ರೀತಿ ಗೌರವಕ್ಕೆ ನಾನು ಯಾವತ್ತೂ ಚಿರಋಣಿ. ಅದು ಬಿಟ್ಟು ನಾನು ಬೇರೆ ಏನೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ವಲ್ಪ ಸಹಕರಿಸ್ಬೇಕು ನೀವು. ರೇಸಲ್ಲೂ ಅಷ್ಟೇ ಬಂದು ಸಹಕರಿಸ್ರಿ ಅಂತ ನಾನು ಕೇಳ್ಕೊತೀನಿ. ಜೈ ಹಳ್ಳಿಕಾರ್, ಜೈ ಚಾಮುಂಡೇಶ್ವರಿ.
ತಾಯಿ ಮಗನ ಸಂಬಂಧ ಹೆಂಗಿರುತ್ತೆ ಹಾಗೆ ನಿಮ್ಮ ಮತ್ತೆ ತಾಯಿ ಚಾಮುಂಡೇಶ್ವರಿಯ ಒಂದು ಅವಿನಾಭಾವ ಸಂಬಂಧ ಇದೆ. ಸೊ ಇಲ್ಲಿ ಬಂದಾಗೆಲ್ಲ ಆ್ಯಕ್ಚುಲಿ ಒಂದೊಂದು ಒಂದು ವೈಬ್ ಕ್ರಿಯೇಟ್ ಆಗುತ್ತೆ, ಒಂದು ಹೊಸದಾದಂಥ ಮೆಟ್ಲು ಹತ್ತಿರ್ತೀರ, ಅದ್ರ ಬಗ್ಗೆ ಹೇಳೋದಾದ್ರೆ.
ಏನಿಲ್ಲ, ಇವಾಗ ನೋಡ್ರಿ, ಎಲ್ಲಿಂದ ಬರೋಷ್ಟರಲ್ಲಿ ಬಸಪ್ಪನಲ್ಲಿ ನಿಂತಿತ್ತು, ಗಂಜಲ ಆಗ್ತು. ನಾನು ಹಿಂದೆ ಹೋಗಿ ನಿಂತ್ಕೊಂಡೆ, ಸಗಣಿ ಆಗ್ತು. ಅಲ್ಲಿ ಶುಭ ಸಂಕೇತ. ದೇವರಲ್ಲಿ ಬೇಡ್ಕೊತಾ ಇದ್ದೆ, ಹೂವು ಕೊಟ್ಟರು. ನೀನು ಬಂದಿರೋ ಕಾರ್ಯ ನಾನು ಇದ್ದೀನಿ ನಡಿ ಅಂತ ಒಂದಿದು. ಅದು ಯಾವಾಗಲೂ ಇರ್ತದಣ್ಣ. ನಾನು ದೇವ್ರನ್ನ ಮತ್ತು ಜನಗಳನ್ನ ಎಲ್ಲರನ್ನೂ ಪ್ರೀತಿಸಿ ಗೌರವಿಸೋನು ಅವರೇ ನಮ್ಗೆ. ಅದರಿಂದನೇ ಇವತ್ತು ವರ್ತೂರು ಸಂತೋಷ ಏನು ಹಳ್ಳಿಕಾರ್ ಒಡೆಯ ಎಲ್ಲ ಕೊಟ್ಟಿರೋದು ನಮ್ಮ ಜನ ನಿಮ್ಗೇನೆ. ನಿಮ್ಮ ಆಶೀರ್ವಾದಕ್ಕೆ, ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವತ್ತೂ ಚಿರಋಣಿ. ಏನಣ್ಣ? ಓಕೆ.